ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ರಾಜ್ಯದೆಲ್ಲೆಡೆ ಚುಮು ಚುಮು ಚಳಿಯ ಅನುಭವ ಆದರೆ ರಾಜ್ಯ ರಾಜಕಾರಣದಲ್ಲಿ ಬಿಸಿ ಬಿಸಿಯ ಚರ್ಚೆ ಶುರುವಾಗಿರುವಂಥದ್ದನ್ನ ಗಮನಿಸಿದ್ದೀರಿ. ವಿಶೇಷವಾಗಿ ನಾನು ಮಾತಾಡ್ತಿರೋದು ರಾಜ್ಯ ರಾಜಕಾರಣದ ಬಗ್ಗೆ. ಈಗ ಎಲ್ಲ ಕಡೆ ಅದೇ ಚರ್ಚೆ. ಬಹಳ ವಿಶೇಷ ಏನು ಅಂತಂದ್ರೆ ಸಿದ್ದರಾಮಯ್ಯ v/s DK Shivakumar 2.5 ವರ್ಷದ ನಂತರ ಮುಖ್ಯಮಂತ್ರಿ ಸ್ಥಾನ ಬಿಟ್ಟುಕೊಡ್ಬೇಕು ಅನ್ನುವಂಥ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು, ಗಂಭೀರ ಚರ್ಚೆಯಾಗಿರುವಂಥದ್ದು, ರಾಜ್ಯದಾದ್ಯಂತ ಸಂಚಲನವನ್ನು ಉಂಟು ಮಾಡಿರುವಂಥದ್ದು. ಈ ಬಾರಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಂಪೂರ್ಣವಾದಂತಹ ಸ್ಪಷ್ಟ ಬಹುಮತವನ್ನು ರಾಜ್ಯದ ಜನತೆ ಅವರಿಗೆ ಕೊಟ್ಟರು. ಅದಕ್ಕೆ ವಿರೋಧ ಪಕ್ಷದವರು ಹೇಳುವ ಹಾಗೆ ಪಂಚ ಗ್ಯಾರಂಟಿಗಳನ್ನು ಮುಂದಿಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಮತದಾರರನ್ನ ತನ್ನತ್ತ ಸೆಳೆದುಕೊಳ್ತು, ಆ ಮೂಲಕ ಅಧಿಕಾರವನ್ನು ಹಿಡಿಯಿತು ಅನ್ನುವಂಥ ಒಂದು ಚರ್ಚೆ. ಸರಿ, ಕಾಂಗ್ರೆಸ್ ಸರ್ಕಾರ ಬಹುಮತವನ್ನು ಪಡೀತು. ನಾನು ಆರಂಭದ ಬಗ್ಗೆ ಸ್ವಲ್ಪ ಹಿನ್ನೆಲೆಗೆ ಹೋಗ್ತಾ ಇದ್ದೀನಿ. ಶಾಸಕಾಂಗದ ನಾಯಕನ ಆಯ್ಕೆ ಮಾಡುವಂಥ ಸಂದರ್ಭ ಬಂತು. ಆದರೆ ಶಾಸಕಾಂಗ ಆಯ್ಕೆ ನಡೆದಿಲ್ಲ ಬೆಂಗಳೂರಿನಲ್ಲಿ. ಇಡೀ ರಾಜ್ಯ ರಾಜಕಾರಣದ ದಿಕ್ಕು ಹೈಕಮಾಂಡ್ ಕಡೆಗೆ ಹೋಯಿತು. ಯಾಕೆ ಅಂತಂದ್ರೆ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವಂಥ ಚರ್ಚೆ ಬಂತು. ಆಗಲೇ ಶುರುವಾಗಿದ್ದು ಸಿದ್ದರಾಮಯ್ಯ v/s DK Shivakumar. DK Shivakumar ಅವರ ವಾದ ಏನಾಗಿತ್ತು? ಕೆಪಿಸಿಸಿ ಅಧ್ಯಕ್ಷನಾಗಿ ರಾಜ್ಯಾದ್ಯಂತ ನಾನು ಸಂಘಟನೆ ಮಾಡಿದ್ದೀನಿ, ಸಂಚಲನ ಉಂಟು ಮಾಡಿದ್ದೀನಿ, ಈ ಏನು ಸರ್ಕಾರ ಬರಲಿಕ್ಕೆ ನಾನೇ ಕಾರಣ ಅನ್ನುವಂಥ ವಿಚಾರವನ್ನು ಮುಂದಿಟ್ಕೊಂಡು DK Shivakumar high command ಅನ್ನು ಬೆನ್ಬಿಡ್ತಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ತಟಸ್ಥವಾಗಿ ಇದ್ದುಕೊಂಡು ತಮ್ಮ ಒಂದು ಚಾಲಿ ಅಥವಾ ಏನಂತಾರೆ ಪಗಡೆಯನ್ನು ಬಿಡ್ತಾರೆ ಹೈಕಮಾಂಡ್ಗೆ. ಆದರೆ ಅವ್ರು ಸೈಲೆಂಟ್ ಆಗಿರ್ತಾರೆ. ಭಾಗಶಃ ಈ ಸಾರಿ ಕಾಂಗ್ರೆಸ್ ಸರ್ಕಾರ ರಚನೆ ಆದಷ್ಟು ಗೊಂದಲ ಯಾವಾಗೂ ಆಗಿಲ್ಲ. ಯಾಕಂತಂದ್ರೆ ಅಧಿಕಾರ ಅಂದ್ರೆ ಪದಕಾರಣ ಅದೇ ಆಗ್ಲಿಲ್ಲ. ಯಾಕಂತಂದ್ರೆ ಗೊಂದಲ ಸೃಷ್ಟಿ ಆಯಿತು, ಹೈಕಮಾಂಡ್ಗೆ ಬಿಸಿ ತುಪ್ಪವಾಯಿತು. ಯಾಕಂತಂದ್ರೆ DK Shivakumar Sitaram ಆಗಲೇ ಪಟ್ಟಿ ಹಿಡಿದು ಕೂತ್ಕೊಂಡ್ರು, ಯಾವುದೇ ಕಾರಣಕ್ಕೂ ನಾನು ಮುಖ್ಯಮಂತ್ರಿ ಆಗಲೇಬೇಕು. ಅವ್ರು ಸ್ಪಷ್ಟ ಸಂದೇಶ ಇತ್ತು. ಸಿದ್ದರಾಮಯ್ಯ ಅಧಿಕಾರ ಅನುಭವಿಸಿದ್ದಾರೆ, ಸಾಕಷ್ಟು ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ, ಆಯ್ತಾ, ಉಪಮುಖ್ಯಮಂತ್ರಿಯಾಗಿದ್ದಾರೆ, ಎಲ್ಲವನ್ನು ಅನುಭವಿಸಿದ್ದಾರೆ. ನಾನು ಕೆಪಿಸಿಸಿ ಅಧ್ಯಕ್ಷನಾಗಿ ಪಕ್ಷ ಸಂಘಟನೆ ಮಾಡಿದ್ದೀನಿ, ನೀವು ನನಗೆ ಕೊಡಲೇಬೇಕು ಅನ್ನುವಂತಹ ಒಂದು ಇಂಗಿತವನ್ನು ಇಟ್ಕೊಂಡು ಸಾಕಷ್ಟು ಚರ್ಚೆ ಆಗುತ್ತೆ. ಆಗ ಸರ್ಕಾರವೇ ರಚನೆ ಆಗುವುದಿಲ್ಲ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲಾ, ಸಂತೋಷ್ ಸೇರಿದಂತೆ ಘಟಾನುಘಟಿ ನಾಯಕರು ದೆಹಲಿಯಲ್ಲಿ ಕುಳಿತುಕೊಂಡು ಸಂಧಾನದ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸಂಧಾನ ಫಲಪ್ರದವೇ ಆಗುವುದಿಲ್ಲ. ಸರ್ಕಾರವೇ ರಚನೆ ಆಗದಂಥ ಪರಿಸ್ಥಿತಿ ಸೃಷ್ಟಿಯಾಗತ್ತೆ, ಬಿಕ್ಕಟ್ಟು ಸೃಷ್ಟಿಯಾಗತ್ತೆ. ಆಗ ಒಂದು ಮೆಲೋ ಡ್ರಾಮಾ ಅಥವಾ I drama ನಡೆಯುತ್ತೆ. ಆ I drama ಏನು ಅಂತಂದ್ರೆ ಅದು ಯಾವ ರಾಜ್ಯದ ಜನತೆಗೂ ಗೊತ್ತಿಲ್ಲ, ಸ್ವಪಕ್ಷೀಯ ಸಚಿವರಾಗಿರೋರ್ಗೆ ಈಗರಿಗೂ ಗೊತ್ತಿಲ್ಲ, ಆಗಿನ ಶಾಸಕರಿಗೂ ಗೊತ್ತಿಲ್ಲ. ಒಂದು ಮಾತುಕತೆ ಅಂತ ಆಯ್ತಂತೆ ಅನ್ನುವಂಥ ವಿಚಾರ. ಏನು, 2.5 ವರ್ಷದ ಅವಧಿಗೆ ಇಬ್ಬರಿಗೂ ಕೂಡ ಅಧಿಕಾರ ಹಂಚಿಕೆ ಮಾಡುವಂಥ ಸಿದ್ಧ ಸೂತ್ರವನ್ನ ಹೈಕಮಾಂಡು DK Shivakumar ಮುಂದೆ ಇಡ್ತು. ವಿಧಿ ಇಲ್ಲದೆ ಅನಿವಾರ್ಯವಾಗಿ DK Shivakumar ಮೊದಲ ಬಾರಿಗೆ ಸಿದ್ದರಾಮಯ್ಯನವರಿಗೆ ಅಧಿಕಾರವನ್ನು, ಅಂದ್ರೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡುವಂಥದ್ದು. 2.5 ವರ್ಷ ಆದ ನಂತರ ಸಿದ್ದರಾಮಯ್ಯನವರೇ ಅಧಿಕಾರವನ್ನು ಬಿಟ್ಟು DK Shivakumar ಅವರಿಗೆ ಪಟ್ಟಾಭಿಷೇಕ ಮಾಡಬೇಕು ಅನ್ನುವಂಥ ಒಂದು ಸಿದ್ಧ ಸೂತ್ರ ಅಥವಾ ಒಂದು ಒಪ್ಪಂದ, ರೈಟಿಂಗಲ್ಲಿ ಆಯಿತು, ಆಫ್ ರೆಕಾರ್ಡ್ ಆಯಿತು, ನಮ್ಗೆ ಗೊತ್ತಿಲ್ಲ, ಅಂತೂ ಒಂದು ಸಿದ್ಧ ಸೂತ್ರದ ಒಪ್ಪಂದ ಆಯಿತು. ಅದಾದ ಮೇಲೆ ಸರ್ಕಾರ ರಚನೆ ಆಗುತ್ತೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ. 2.5 ವರ್ಷ ಅಧಿಕಾರವನ್ನು ಅನುಭವಿಸ್ತಾರೆ. ಕಣ್ಣು ಮುಚ್ಚಿ ಕಣ್ಣು ಬಿಡುವುದರೊಳಗಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ 2.5 ವರ್ಷ ಮುಗಿಯುತ್ತೆ. ಅಲ್ಲಿಯವರೆಗೆ DKShi ಎಲ್ಲಿಯೂ ಕೂಡ ಮೌನದಿಂದ ಹೊರಬರಲಿಲ್ಲ. ಅಂದರೆ ನನಗೆ ಮುಖ್ಯಮಂತ್ರಿ ಬೇಕು ಅಂತ ಎಲ್ಲಿಯೂ ಕೂಡ ಮಾತಾಡಲಿಲ್ಲ. 2 ವರ್ಷ ಹೆಂಗೋ ಪಂಚ ಗ್ಯಾರಂಟಿ ಎಳ್ಕೊಂಡು ಪಳ್ಕೊಂಡಾಗ ಸರ್ಕಾರ ನಡೆಯುತ್ತೆ. 2.5 ವರ್ಷ ಆದ ನಂತರ ಅಧಿಕಾರ ಹಂಚಿಕೆಯ ವಿಚಾರ ಮುನ್ನೆಲೆಗೆ ಬರುತ್ತೆ, ಗಂಭೀರ ಚರ್ಚೆ ಆಗತ್ತೆ. DKShi ಸಹೋದರ DK Suresh ಅಖಾಡಕ್ಕೆ ಇಳಿತಾರೆ. ಇಲ್ಲಿವರೆಗೆ 2.5 ವರ್ಷ ಒಂದು ರೀತಿ ಯಾವ ರೀತಿ ಅಂತ ಹೇಳಿದ್ರೆ ಸನ್ಯಾಸಿಗಿಂತಲೂ ಹೆಚ್ಚು ಅಂತ ಹೇಳ್ಬೋದು. ಸನ್ಯಾಸಿ ಅಲ್ಲ DKShi, ಒಂಥರ ತಟಸ್ಥ ಮೌನ ಆ ಥರಕ್ಕೆ ಇದ್ದವರು 2.5 ವರ್ಷ ಆದ ತಕ್ಷಣ ತುಟಿ ಬಿಚ್ಚಕ್ಕೆ ಶುರು ಮಾಡ್ತಾರೆ. ಅವರ ಬೆಂಬಲಿಗರು ತುಟಿ ಬಿಚ್ಚಕ್ಕೆ ಶುರು ಮಾಡ್ತಾರೆ. DKShi ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂಥದ್ದು. ಪ್ರಶ್ನೆ ಇರೋದು ಏನಂತಂದ್ರೆ, ಈ ಒಪ್ಪಂದ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಆಗಿದೆ ಅಂತ ಆದರೆ ಅದು ಹೈಕಮಾಂಡ್ಗೆ ಮಾತ್ರ ಗೊತ್ತಿರುವಂಥ ವಿಚಾರ, ಖರ್ಗೆ ಸಾಹೇಬರಿಗೆ ಗೊತ್ತಿರುವಂಥ ವಿಚಾರ, ಆಯ್ತಾ? ಇವತ್ತೇನಾದರೂ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕಗ್ಗಂಟು ಉಂಟಾದರೆ, ಸರ್ಕಾರಕ್ಕೆ ಏನಾದರೂ ಎಡವಟ್ಟಾದರೆ ನನ್ನ ಪ್ರಕಾರ ಅದಕ್ಕೆ ಹೈಕಮಾಂಡೇ ಕಾರಣ. ಯಾಕಂತಂದ್ರೆ ನೀವು ಮಾಡಿಕೊಂಡಿರುವಂಥ ಒಪ್ಪಂದ ರಾಜ್ಯದ ಜನತೆಗೆ ಗೊತ್ತಿಲ್ಲ, ಶಾಸಕರಿಗೆ ಗೊತ್ತಿಲ್ಲ, ಸಚಿವರಿಗೆ ಗೊತ್ತಿಲ್ಲ. ಗೊತ್ತಿರೋದು ಯಾರಿಗೆ? ಸಿದ್ದರಾಮಯ್ಯನವ್ರಿಗೆ, DK Shivakumar ಅವ್ರಿಗೆ, ಖರ್ಗೆ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಮೇಡಮ್ಗೆ. ಬಹುಶಃ ಈ ಒಂದು ಚೌಕಟ್ಟಿನೊಳಗೆ ಆದಂಥ ಚರ್ಚೆ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಈಗ ವಿರೋಧ ಪಕ್ಷದವರು ಅಥವಾ ಬೇರೆಯವ್ರು ಕೇಳೋದೇನಂತಂದ್ರೆ, ಈಗಿನ ಕಾಂಗ್ರೆಸ್ ಶಾಸಕರಿಗಾಗ್ಲಿ ಅಥವಾ ಸಚಿವರಿಗಾಗ್ಲಿ DKShiಗೆ ಅಧಿಕಾರ ಬಿಟ್ಕೊಡಿ ಅಂತ ಕೇಳಕ್ಕೆ ಯಾವ ರೀತಿ ನೈತಿಕತೆ ಇದೆ ಅನ್ನುವಂಥ ಒಂದು ವಾದ ಬರ್ತಾ ಇದೆ. ಯಾಕಂತಂದ್ರೆ ಒಪ್ಪಂದ ಆದಾಗ ನೀವು ಯಾರೂ ಇರಲಿಲ್ಲ ಅಂತ. ಬಹುಶಃ ಇವ್ರನ್ನೆಲ್ಲ ಕೂರಿಸ್ಕೊಂಡು ಒಂದು ಒಪ್ಪಂದ ಆಗಿದ್ದಿದ್ರೆ ಒಂದಷ್ಟು ತುಟಿ ಬಿಚ್ಚೋದಕ್ಕೆ, ಒಂದಷ್ಟು ಏನೋ ಒಂದು ಹೇಳೋದಕ್ಕೆ ರಾಜ್ಯ ಜನತೆಗೆ ಒಂದು ಅವಕಾಶ ಇತ್ತು. ಆದರೆ ಅದು ಕೂಡ ಆಗಿಲ್ಲ. ಈ ಎಲ್ಲ ಅವಘಡಗಳಿಗೆ ನನ್ನ ಪ್ರಕಾರ ಹೈಕಮಾಂಡೇ ಕಾರಣ ಆಗ್ತದೆ. ಮತ್ತು ಈಗ ರಾಜ್ಯದಲ್ಲಿ ಉಂಟಾಗಿರುವಂತಹ ಸ್ಪಷ್ಟವಾದ ಕಗ್ಗಂಟಿಗೆ ಹೈಕಮಾಂಡೇ ಉತ್ತರ ಕೊಡಬೇಕಾಗ್ತದೆ, ಹೈಕಮಾಂಡೇ ಸರ್ಕಾರವನ್ನು ಕೂಡ ಉಳಿಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ನೋಡಿ, ಇಲ್ಲಿ ಈಗ ಸರ್ಕಾರದಲ್ಲಿ ಅಥವಾ ಸಿದ್ದರಾಮಯ್ಯನ ಬಗ್ಗೆ ಯಾವುದೇ ಆಪಾದನೆ ಇಲ್ಲ, DK Shivakumar ಬಗ್ಗೆ ಯಾವುದೇ ಆಪಾದನೆ ಇಲ್ಲ, ಸರ್ಕಾರ ಹೆಂಗೋ ಉಳ್ಕೊಂಡು ಹೋಗ್ತಾ ಇದೆ, ಆಯ್ತಾ? ಸಮಸ್ಯೆ ಆಗಿದೆ ಇಲ್ಲಿ ಅಧಿಕಾರ ಹಂಚಿಕೆ ಮಾತು ಬಂದಿರುವಂಥದ್ದು. ಅವತ್ತೇ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅವರೇನಾರು ಹೈಕಮಾಂಡ್ ಹೇಳಿದಿದ್ರೆ DKShi ಬಹುಶಃ ಮಾತಾಡ್ತಿರ್ಲಿಲ್ಲ. ಅಥವಾ DKShi ಇಷ್ಟು ದೊಡ್ಡದಾಗಿ ಸೌಂಡ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಏನೋ ಒಂದು ಒಪ್ಪಂದ ಆಗಿದೆ, ಸ್ಪಷ್ಟವಾದಂಥ ಸಂದೇಶ ಆಗಿದೆ, ಅದಕ್ಕೋಸ್ಕರ ನಾವು 2.5 ವರ್ಷದಿಂದ ಕಾದು ನೋಡುವಂಥ ತಂತ್ರವನ್ನ DKShi ಮಾಡಿದ್ರು. 2 ವರ್ಷ ಹೋಯಿತು, 2.5 ವರ್ಷ ಕಳೀತು, ತಾಳ್ಮೆಯ ಕಟ್ಟೆ ಒಡೆಯಿತು. ಸೊ ಈಗ ನಾನು ಸನ್ಯಾಸಿ ಅಲ್ಲ, ನನಗೂ ಅಧಿಕಾರ ಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ DK Shivakumar high command ಅಂಗಳಕ್ಕೆ ತಲುಪಿಸಿದ್ದಾರೆ. ಈಗ ಹೈಕಮಾಂಡ್ ಮುಂದಿರುವಂತಹ ಒಂದೇ ಒಂದು ದಾರಿ ಅಂದರೆ, ಒಂದು ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡಬೇಕು, ಇಲ್ಲ DKಶಿಯನ್ನ ಕನ್ವಿನ್ಸ್ ಮಾಡಬೇಕು. ಸದ್ಯದ ಸ್ಥಿತಿಯಲ್ಲಿ DK Shivakumar ಯಾವುದೇ ಸಂದರ್ಭದಲ್ಲೂ ರಾಜಿ ಸಂಧಾನಕ್ಕೆ ಒಪ್ತಾರೆ ಅನ್ನೋ ಮಾತುಗಳು ನಿಜಕ್ಕೂ ಒಪ್ಪುವಂಥ ಸಂದರ್ಭ ಅಲ್ಲ ಈಗ. ಯಾಕಂತಂದ್ರೆ ಅವರಾಗಲೇ ಒಂದು ದಾರಿ ಮುಂದಕ್ಕೆ ಹೋಗಿದ್ದಾರೆ. ಆ ದಾರಿ ಏನು ಅಂತ ನೆಕ್ಸ್ಟ್ ನೋಡೋಣ. ಆದರೆ ಸದ್ಯಕ್ಕಂತೂ DK Shivakumar ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಅವರ ಅಭಿಮಾನಿಗಳ, ಶಾಸಕರ ಆಶಯ. ಈಗಾಗಲೇ ಈಗ ಸರ್ಕಸ್ ಶುರುವಾಯಿತು. ಹೈಕಮಾಂಡ್ಗೆ ಬಿಸಿ ತುಪ್ಪವಾಗಿ ಪರಿಗಣಿಸುವ ರೀತಿಯಲ್ಲಿ ಶಾಸಕರು ಪೆರೇಡ್ ಶುರು ಮಾಡಿದ್ರು, ಸಚಿವರು ಪೆರೇಡ್ ಶುರು ಮಾಡಿದ್ರು. ಮಂಡ್ಯದಿಂದ ಗಣಿಗ ರವಿಕುಮಾರ್, ಕದಲೂರು ಉದಯ್, ನಯನ ಮೋಟಮ್ಮ, ಎಕ್ಸೆಟ್ರಾ ಎಕ್ಸೆಟ್ರಾ ಒಂದಷ್ಟು ಜನ ಮೂರು ಹಂತದಲ್ಲಿ 35ಕ್ಕೂ ಹೆಚ್ಚು ಶಾಸಕರು, ಸಚಿವರು ಈಗಾಗಲೇ DKಶಿ ಪರ ಬ್ಯಾಟಿಂಗ್ ಬೀಸಿದ್ದಾರೆ. ಆದರೆ ಈ ಸಂಖ್ಯೆಯ ಬಲ DKಶಿಗೆ ಸಾಕಾಗಲ್ಲ ಅನ್ನುವಂಥ ಮಾತುಗಳು ಕೂಡ ಚರ್ಚೆಗೆ ಬರ್ತಿದ್ದಾವೆ. ಯಾಕಂತಂದ್ರೆ ಒಂದು ಬಲ ಬಲ ಮಾಡಬೇಕು ಅಂತಂದ್ರೆ ಹೆಚ್ಚು ಬಹುಶಃ 70, 80, 90ಕ್ಕಿಂತ ಹೆಚ್ಚು ಸಂಖ್ಯೆಯ ಬಲವನ್ನ ಸುಮ್ಮನೆ ಅದಕ್ಕೊಂದು ನಮ್ಮ ಜೊತೆ ಇದ್ದಾರೆ, ಏನಾದ್ರು ಹೆಚ್ಚು ಕಮ್ಮಿ ಆದರೆ ಸರ್ಕಾರ ಬೀಳಿಸ್ಬಿಡ್ತೀವಿ ಅನ್ನೋ ವಿಚಾರ ಬರುತ್ತಲ್ಲ, ಅದಕ್ಕಾದ್ರೂ ಒಂದಷ್ಟು ಬಲ ಬೇಕಿತ್ತು. ಈಗ ಹೋಗಿರುವ ಸಂಖ್ಯೆ ಸಾಕಾಗೋದಿಲ್ಲ, ಅಥವಾ ಈ ಒಂದು ತಂತ್ರಕ್ಕೆ ಹೈಕಮಾಂಡ್ ಬೆದರತ್ತೆ ಅನ್ನುವಂಥ ಮಾತನ್ನು ಕೂಡ ನಾವು ಒಪ್ಪುವಂಥ ಸಂದರ್ಭ ಸದ್ಯಕ್ಕಿಲ್ಲ. DKಶಿ ಅದೇ ಒಂದು ನಿಟ್ಟಿನಲ್ಲಿ ತಮ್ಮ ದಾಳವನ್ನು ಉರುಳಿಸ್ತಿದ್ರೆ, ಸಿದ್ದರಾಮಯ್ಯ ಕೂಡ ಅದೇ ಏನು ತಮ್ಮ ಒಂದು 2.5 ವರ್ಷದಲ್ಲಿ ಏನದು ಮುಖಭಾವ ಇತ್ತು ಅದೇ ಹಾದಿಯಲ್ಲಿ ತಮ್ಮ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾ ಹೋಗ್ತಾ ಇದ್ದಾರೆ. ತಮ್ಮದೇ ಆದಂಥ ಭಾಷಣದಲ್ಲಿ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಅವರು DKಶಿಗೆ ಅಧಿಕಾರ ಬಿಟ್ಕೊಡ್ತೀನಿ ಅಂತ ಹೇಳ್ತಿಲ್ಲ. ಅವರು ಈಗ ಒಂದು ವಾರದಿಂದ ಹೇಳಿದ್ದೇನು ಅಂದರೆ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಮುಂದಿನ ಬಜೆಟನ್ನು ನಾನೇ ಮಂಡಿಸ್ತೀನಿ ಅಂತ ಹೇಳಿದಾಗಲೂ ಕೂಡ ಸಮಸ್ಯೆ ಶುರುವಾಯಿತು. ಆಗ ಒಬ್ಬ DK Suresh ಅವಾಗಲೂ ಒಂದು ಸ್ಟೇಟ್ಮೆಂಟ್ ಅನ್ನು ಪಾಸ್ ಮಾಡ್ತಾರೆ ಎಕ್ಸ್ ಮೂಲಕ. ಸೊ ಹೀಗೆ ರಾಜ್ಯ ರಾಜಕಾರಣದ ದಿಕ್ಕು ಈಗ ಒಂದು ರೀತಿ ಬಿಕ್ಕಟ್ಟಿಗೆ ಬಂದು ಸಿಗಾಕೊಂಡಿದೆ, ಇಕ್ಕಟ್ಟಿಗೆ ಬಂದು ಸಿಗಾಕೊಂಡಿದೆ ಅಂತ ಹೇಳ್ಬೋದು. ಅವಕಾಶಗಳು ಈಗ ಹೈಕಮಾಂಡ್ ಮುಂದೆ ಇರೋದ್ರಿಂದ DKಶಿಗೆ ತನ್ನ ಶ್ರಮಕ್ಕೆ ಅವರು ಮೊದಲೇ ಹೇಳಿದರು, ನಾನು ದುಡಿದಿದ್ದೀನಿ ಕೂಲಿ ಕೇಳ್ತೀನಿ ಅಂತ. ಅದಕ್ಕೆ ಏನಾದರೂ ಕೂಲಿಗೆ ಶ್ರಮ ಸಿಗತ್ತಾ, ಅಥವಾ ಇಡೀ ಇವರಿಬ್ಬರ ಜಗಳ ರಾಜ್ಯ ರಾಜಕಾರಣದ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ? ಈ ಎಲ್ಲ ಅಂಶಗಳನ್ನು ಕೂಡ ಈಗ ನಾವು ಕಾದು ನೋಡಬೇಕಾಗಿದೆ. ಮತ್ತೊಂದು ವಿಚಾರ ಏನು ಅಂತಂದರೆ, ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ಈ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಗೊಂದಲ ಉಂಟು ಮಾಡ್ತಾ ಇದೆ. ಯಾಕಂದರೆ 5 ವರ್ಷ ನೀವು ಆಳ್ವಿಕೆ ಮಾಡಿ ಅಂತ ಜನ ನಿಮಗೆ ಬಹುಮತ ಕೊಟ್ಟಿದ್ದು, ನೀವು ಅವ್ರು ಮಾಡ್ತಿರೋ ಇವ್ರು ಮಾಡ್ತಿರೋ ಗೊತ್ತಿಲ್ಲ. ಆದರೆ ಈ ಇಡೀ ಅವಧಿಯಲ್ಲೇ ನೀವು 2.5 ವರ್ಷದ ಅವಧಿಯಲ್ಲೇ ಕೇವಲ ಅಧಿಕಾರ ಹಂಚಿಕೆ ಇನ್ನೊಂದು ಈ 2 ವರ್ಷವನ್ನು ಹಾಗೆ ಕಳೆದ್ರೆ ಹೊರತಾಗಿ ರಾಜ್ಯದ ಅಭಿವೃದ್ಧಿ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಹೆಚ್ಚೇನು ನಿರೀಕ್ಷೆಯ ದಾಖಲೆಯ ಒಂದು ಅಭಿವೃದ್ಧಿ ಮಾಡಿಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಇವತ್ತು ರಾಜ್ಯದ ಬಹುತೇಕ ಕಡೆ ನೀವು ಕೇಳ್ತಿದ್ದೀರಿ, ವಿರೋಧ ಪಕ್ಷಗಳು ಮಾತನಾಡ್ತಿರುವಂಥದ್ದು ಏನಂತಂದ್ರೆ ರಸ್ತೆಗಳನ್ನು ಸರಿಪಡಿಸೋಕ್ಕಾಗಿಲ್ಲ, ಆಯ್ತಾ, ನೀರಾವರಿಗೆ ಅನುದಾನವನ್ನು ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ, ವಿದ್ಯುತ್ ಶಕ್ತಿ ಸಮಸ್ಯೆ ಇದೆ, ಆಯಿತಾ, KSRTC ನಷ್ಟದಲ್ಲಿದೆ ಅಂತ ವಿರೋಧ ಪಕ್ಷದವ್ರು ಹೇಳ್ತಾರೆ. ಆದರೆ ಅವರು ಲಾಭದಲ್ಲಿದೆ ಅಂತ ಹೇಳ್ತಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಟೀಕೆಗಳು ಬರ್ತಿದ್ದಾವೆ. ಅಭಿವೃದ್ಧಿಗೆ ಶಾಸಕರಿಗೆ ಅನುದಾನ ಸಿಗ್ತಿಲ್ಲ ಅಂತ ಹೇಳ್ತಾರೆ, ಆಯ್ತಲ್ಲ. ಬಹುತೇಕ ಸರ್ಕಾರಿ ಇಲಾಖೆಗಳಲ್ಲಿ ಸರಿಯಾದ ಸಮಯಕ್ಕೆ ಸಂಬಳ ಬರ್ತಿಲ್ಲ ಅಂತ ಹೇಳ್ತಾರೆ, ಆಯ್ತಾ. ನೀವು ವಿಧವಾ ವೇತನಗಳು ಅಥವಾ ಗ್ಯಾರಂಟಿ ಯೋಜನೆ ಹಣ ಸಕಾಲಕ್ಕೆ ತಲುಪ್ತಿಲ್ಲ ಅಂತ ಹೇಳ್ತಾರೆ. ಈ ಎಲ್ಲವೂ ಕೂಡ ಇದ್ರೂ ಕೂಡ ಸರ್ಕಾರದ ವೈಫಲ್ಯಗಳು ಅಂತ ಒಂದಷ್ಟು ಇದ್ರೂ ಕೂಡ ಈ ಕಡೆ ಫೋಕಸ್ ಮಾಡಬೇಕಾದಂತಹ ದಿಗ್ಗಜರು ಕೇವಲ ಅಧಿಕಾರದ ಕಾದಾಟಕ್ಕಾಗಿ ತಮ್ಮ ಸ್ವಾರ್ಥಕ್ಕಾಗಿಯೇ ಜಗಳವಾಡಿಕೊಂಡು ನಿಂತಿರುವ ಸಂದರ್ಭದಲ್ಲಿ ಈ ಮಹತ್ವದ ಘಟ್ಟ ಬಹಳ ಮುಖ್ಯವಾಗತ್ತೆ. ಇನ್ನು ಮುಂದೆ ಹೋಗಿ DKShi ಅಭಿಮಾನಿಗಳು ಅಥವಾ ಒಕ್ಕಲಿಗ ಏನು ಸಮುದಾಯ ಈಗ DKShi ಪರ ನಿಂತಿದೆ. ಮುಂದಕ್ಕೆ ಹೋಗಿ ಇವತ್ತು ಪ್ರತಿಭಟನೆ ಕೂಡ ಶುರುವಾಗಿದೆ. ಈಗಾಗಲೇ ಮಂಡ್ಯ, ಮದ್ದೂರು ಇದೆಲ್ಲ ಶುರು ಹಚ್ಕೊಂಡಿದ್ದಾರೆ. ಬಹುಶಃ ಇದು ಇಡೀ ಕರ್ನಾಟಕದಲ್ಲಿ ಆವರಿಸಿದ್ರು ಕೂಡ ಅಚ್ಚರಿ ಇಲ್ಲ. ಇದಾದ ಮೇಲೆ ಈಗ ಮಠಾಧೀಶರು ಕೂಡ ಫೀಲ್ಡ್ಗಿಳಿತಾರೆ, ನೋಡ್ತಾ ಇರಿ. ಇದು ಭವಿಷ್ಯ ಅಂತ ತಿಳ್ಕೊಳ್ಬೇಕಾದ್ರೆ ನಾಳೆ ನಾಡಿದಲ್ಲಿ ಒಕ್ಕಲಿಗ ಮಠಾಧೀಶರು ಕೂಡ ಫೀಲ್ಡ್ಗಿಳಿತಾರೆ, DKShiಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕು ಅಂತ ಕೇಳ್ತಾರೆ. ಇದು ಕೂಡ ಹೈಕಮಾಂಡ್ಗೆ ಮುಜುಗರ ತರುವಂತಹ ಸಂದರ್ಭವೇ ಸರಿ. ಹಾಗಂತೇಳಿ ಸಿದ್ದರಾಮಯ್ಯನು ಸಾಮಾನ್ಯ ಅಂತ ತಿಳ್ಕೊಬೇಡಿ. ಸಿದ್ದರಾಮಯ್ಯನು ಪರ್ಯಟನೆ ಮಾಡ್ಬೇಕು ಅಂತ ಶುರು ಹಚ್ಕೊಂಡ್ರೆ ಅವರೂ ಕೂಡ ಇವ್ರಿಗಿಂತಲೇ ಹೆಚ್ಚು ಶಾಸಕರನ್ನ ಅಥವಾ ಸಚಿವರನ್ನ ಹೈಕಮಾಂಡ್ ಹತ್ರ ಕಳಿಸುವ ಸಾಧ್ಯತೆ ಇದೆ. ಆದ್ರೆ ಇದುವರೆಗೆ ಸಿದ್ದರಾಮಯ್ಯ ಅಂತ ಪ್ರಯತ್ನವನ್ನು ಮಾಡಿಲ್ಲ. ಸಿದ್ದರಾಮಯ್ಯ ಪರ ಗುರುತಿಸಿಕೊಂಡಿರ್ತಕ್ಕಂಥ ಒಂದಷ್ಟು ಶಾಸಕರು ಅಲ್ಲಲ್ಲಿ ಹೇಳಿಕೆಗಳನ್ನು ಕೊಟ್ಟಿರುವುದುಂಟು, ಬೆಂಬಲದ ಮಾತನಾಡಿರುವುದುಂಟು, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಹೇಳಿರುವ ವಿಚಾರ ಕೂಡ ಸತ್ಯ. ಆದರೆ DKShi ಜನರೇ ಹೇಳುವ ಹಾಗೆ, ಅವರೇ ಕರ್ಸ್ಕೊಳ್ಳುವ ಹಾಗೆ ಕನಕಪುರದ ಬಂಡೆ, ಅವರ ಸಹೋದರ ಕೂಡ ಆ ನಿಟ್ಟಿನಲ್ಲಿ ಬಂದವರು. ಅಂದರೆ DKShi ಒಂದು ರೀತಿ ಶಾರ್ಟ್ ಟೆಂಪರ್ ವ್ಯಕ್ತಿ. ಸಿದ್ದರಾಮಯ್ಯನವ್ರ ಥರ ಒಂದು ಸ್ವಲ್ಪ ಪೇಷನ್ಸ್ ಕಮ್ಮಿ. ಸಿದ್ದರಾಮಯ್ಯ ಪೇಷನ್ಸ್ ಅಂದ್ರೆ ಅವ್ರದ್ದು ಬೇರೆ ಥರದ ಒಂದು ಇದಿರ್ತದೆ ಅಡ್ಮಿನಿಸ್ಟ್ರೇಷನ್. ಶಿವಕುಮಾರ್ ಆಗಲ್ಲ, ಬಾಯಿ ಬಂದ ಹಂಗೆ ಮಾತಾಡ್ಬಿಡ್ತಾರೆ ಅಂತಲ್ಲ. ಸೊ ಹಾಗಾಗಿ ಸ್ವಲ್ಪ ಸಿಟ್ಟು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಅವ್ರು ಇವತ್ತಿನ ಪ್ರೆಸ್ ಮೀಟಲ್ಲಿ ನೋಡ್ತಾ ಇದ್ರು ನೀವು, ಮಾಧ್ಯಮದವ್ರ ವಿರುದ್ಧನೇ ಗರಂ ಆಗ್ಬಿಟ್ರು. ಏಕಂತಂದ್ರೆ ಮಾಧ್ಯಮದವರು ಒಂದು ಪ್ರಶ್ನೆನ ಕೇಳ್ತಾರೆ, ನೀವು ಅಮಿತ್ ಶಾ ಮತ್ತು ಕುಮಾರಸ್ವಾಮಿ ಮಾತುಕತೆ ಆಡಿದ್ದೀರಿ, ಒಂದು ಸುತ್ತಿನ ಮಾತುಕತೆ ಅಂತ ಯಾರೊಬ್ರು ಪತ್ರಕರ್ತ ಕೇಳಿದಾಗ ಎಷ್ಟು ಸಿಡಿಮಡಿ ಆಯ್ತಾರೆ ಅಂತಂದ್ರೆ DK Shivakumar ತಮ್ಮ ಒಂದು ಏನಂತಾರೆ ಅವ್ರು ಕಂಟ್ರೋಲ್ ಮಾಡ್ಕೊಳಕ್ಕಾಗೋದಿಲ್ಲ ಸಿಟ್ಟನ್ನ, ಎಗರಿ ಬಿತ್ತಾರೆ ಮೀಡಿಯಾದವ್ರ ಮೇಲೆ. ನಿಮ್ಮೆಲ್ಲ ಕೇಸ್ ಹಾಕ್ತೀನಿ, TV9 ಒಂದ್ಸಲ ಆಗ್ಲಿ ಹಾಕಿದ್ದೀನಿ, ನಿಮ್ಮೇಲೆ ಹಾಕ್ತೀನಿ, ನೋಡ್ತಾ ಇರಿ, ಏನು ಅನ್ಕೊಂಡಿದ್ದೀರಾ ನೀವು, ಯಾಕೆ ಹುಟ್ಟಾಕ್ತೀರಾ, ಯಾಕೆ ನಾನು 45 ವರ್ಷ ರಾಜಕಾರಣ ಮಾಡಿದ್ದೀನಿ, ಕಷ್ಟಪಟ್ಟು ಇದು ಮಾಡಿದ್ದೀನಿ, ನನ್ನನ್ನು ಮರ್ಯಾದೆ ಕಳೀತೀರಾ ಅಂತ ಮಾಧ್ಯಮಗಳನ್ನೇ ಏಕಾಏಕಿ ಚೀಮರಿ ಹಾಕುವಂಥ ಕೆಲಸವನ್ನು DK Shivakumar ಮಾಡ್ತಾರೆ. ಅಂದರೆ ಅಷ್ಟು ಅವರು ಒತ್ತಡದಲ್ಲಿದ್ದಾರೆ ಈಗ ಅನ್ನುವಂಥದ್ದು. ಯಾಕಂತಂದ್ರೆ ಈ ಅವಧಿಯನ್ನೇ ಬಿಟ್ಟರೆ ಮತ್ತೆ DK Shivakumar ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ಅದು ಅವ್ರಿಗೂ ಗೊತ್ತಿಲ್ಲ, ರಾಜ್ಯದ ಜನತೆಗೂ ಗೊತ್ತಿಲ್ಲ. ಇಂತಹ ಸಂದಿಗ್ಧ ಸಂದರ್ಭದಲ್ಲಿ ಈಗ ಗಾಳ ಹೈಕಮಾಂಡ್ ಮುಂದಿದೆ. ಶಾಸಕರು ಸಚಿವರು ಈಗಾಗಲೇ ಪೆರೇಡ್ ಶುರು ಮಾಡ್ಕೊಂಡಿದ್ದಾರೆ, ಒಬ್ಬೊಬ್ಬರ ಹೋಗ್ತಾನೆ ಇದ್ದಾರೆ. ಇದು ಬೆಳವಣಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇರೋದ್ರಿಂದ ಈಗ ಇದಕ್ಕೆಲ್ಲ ಇತಿಶ್ರೀ ಆಡಬೇಕಾಗಿದ್ದು ಹೈಕಮಾಂಡ್ ಒಂದೇ. ಇದಕ್ಕೆ ಉತ್ತರ ಇರೋದು ಹೈಕಮಾಂಡ್. ಹೈಕಮಾಂಡ್ ಎರಡು ಆಪ್ಷನ್, ಒಂದು ಸಿದ್ದರಾಮಯ್ಯನವರಿಗೆ ಅಧಿಕಾರವನ್ನು ಬಿಟ್ಕೊಡಿ ಅಂತ ಹೇಳಬೇಕು, ಇಲ್ಲ ಡಿ.ಕೆ. ಶಿವಕುಮಾರ್ ಅವರಿಗೆ ನೀವು ತಟಸ್ಥವಾಗಿರಿ, 5 ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಬೇಕು. ಎರಡು ಆಯ್ಕೆಗಳು ಇದೆ. ಆದರೆ ಈ ಆಯ್ಕೆಗೆ ಸುತಾರಾಮ್ ಡಿ.ಕೆ. ಶಿವಕುಮಾರ್ ಒಪ್ಪುವ ಯಾವುದೇ ಸಾಧ್ಯತೆಗಳಿಲ್ಲ. ಅಂದರೆ ಈ ಸಾಧ್ಯತಾ ಫಲ ಏನಾಗ್ಬೋದು ಅಂದರೆ ದೊಡ್ಡ ಬಂಡಾಯ ಸೃಷ್ಟಿಯಾಗ್ಬೋದು, ಅಥವಾ ಸರ್ಕಾರ ಪತನ ಆಗ್ಬೋದು, ಅಥವಾ ಮುಂದುವರೆದು ಡಿ.ಕೆ. ಶಿವಕುಮಾರ್ ತನ್ನ ಶಾಸಕರ ಸಚಿವರ ಬೆಂಬಲವನ್ನು ಸೋರಿಸಿ ಸರ್ಕಾರವನ್ನೇ ಬೀಳುವ ಹಂತಕ್ಕೆ ಹೋಗ್ಬೋದು. ಯಾವ ಹಂತಕ್ಕೆ ಬೇಕಾದರೂ ಹೋಗುವ ಸಾಧ್ಯತೆ ಈಗಿದೆ. ಹಾಗಾಗಿ ಸಿದ್ದರಾಮಯ್ಯ v/s DK. Shivakumar ಇವರಿಬ್ಬರ ಫೈಟಲ್ಲಿ ಯಾರಿಗೆ ಗೆಲುವು ಸಿಗತ್ತೆ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಏನಾದರೂ ರಾಜಕಾರಣದ ಅಪ್ಡೇಟ್ಗಳಿದ್ರೆ ಅಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಈ ಸಂಚಿಕೆಗೆ ವಿರಮಿಸ್ತೀನಿ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.